ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗೆಳೆಯ ಫಾರೂಕ್ ಅಬ್ದುಲ್ಲಾ. ಇವತ್ತು ಕಲಘಟಗಿ ಎತ್ತಿನ ಪೇಟೆಯಲ್ಲಿ ಬಂದಿದ್ದೆ ನೋಡಿ. ಇಲ್ಲಿ ಪ್ರತಿ ಮಂಗಳವಾರ ಕಲಘಟಗಿಯಲ್ಲಿ ಎತ್ತಿನ ಪೇಟೆ ಆಗುತ್ತೆ. ಬೆಳಗ್ಗೆ ಹತ್ತು ಗಂಟೆಯಿಂದ ಸಾಯಂಕಾಲ ನಾಲ್ಕೂವರೆ ಐದು ಗಂಟೆವರೆಗೆ ಪೇಟೆ ನಡೀತೆ ನೋಡಿ. ಬನ್ನಿ, ಇವತ್ತಿನ ಪೇಟೆಯಲ್ಲಿ ಯಾವೆಲ್ಲ ಎತ್ತುಗಳು ಏನು ರೇಟಲ್ಲಿ ಮಾರಾಟ ಆಗುತ್ತೆ ಅಂತ ಈ ವಿಡಿಯೋದಲ್ಲಿ ನಿಮಗೆಲ್ಲ ವಿವರವಾಗಿ ಮಾಹಿತಿ ಕೊಡ್ತೀನಿ ಫ್ರೆಂಡ್ಸ್. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಹಳ್ಳಿ ರೈತ ಯುಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ. ಇದು ಕಲಘಟಗಿ ಪೇಟೆ ಬಂದು ಧಾರವಾಡ ಜಿಲ್ಲೆ ಕಲಘಟಗಿ ತಾಲೂಕು. ಇಲ್ಲಿ ಪ್ರತಿ ಮಂಗಳವಾರ ಆಗುತ್ತೆ ನೋಡ್ರಿ ಸಂತೆ. ಬನ್ನಿ, ಇಲ್ಲಿ ಒಂದು ಜೋಡಿ ಎತ್ತುಗಳಿದೆ, ಏನು ಹೇಳ್ತಾರೆ ಕೇಳೋಣ. ಯಾವ ಅಣ್ಣ ಎತ್ತುಗಳು?
ಬಗಡಿಗೇರಿ.
ಬಗಡ್ಗಿರಿ. ಏನು ಹೇಳ್ತೀರಣ್ಣ ವ್ಯಾಪಾರ?
ಒಂದು ಇಪ್ಪತ್ತೈದು.
ಒಂದು ಲಕ್ಷ ಇಪ್ಪತ್ತೈದು ಸಾವಿರ. ಬರ್ರಿ ನೀವು ಫ್ರೆಂಡ್ಸ್, ಈ ಜೋಡಿ ಒಂದು ಲಕ್ಷದ ಇಪ್ಪತ್ತೈದು ಸಾವಿರ ಹೇಳ್ತಾರೆ ನೋಡ್ರಿ. ಈ ಜೊತೆಗೆ ಏನು ಬರ್ತಾವಣ್ಣ?
ಇವು ಜವಾರಿ ಮ್ಯಾಗ
ಜವಾರಿ ಒಳಗೆ ಮೂಡ್ಲ. ಓಕೆ, ಅಲ್ಲಾಗೇನವ್ರಣ್ಣ?
ಕಡೆಯಲ್ಲಿ ಮಾಡ.
ಕಡೆಯಲ್ಲು ಕಡೆಯಲ್ಲ ಅಂತ ನೋಡ್ರಿ. ಗಳಕ್ಕೆ ಹೆಂಗದವಣ್ಣ?
ಚಲೋ ಅದ.
ಚಲೋ ಅದಾವ. ಹುಡುಕಿಗೆ ಎರಡು ಕಡೆನಾ ಒಂದು ಕಡೆನಾ?
ಎರಡು ಕಡೆ ಹೊಡ್ಕಲ್ಲ, ಬೇಕಾದ್ರೆ ಹೊಡ್ಕಲ್ಲ.
ಫೈನಲ್ ಎಷ್ಟು ಬಂದ್ರೆ ಬಿಡ್ತೀರಣ್ಣ?
ಫೈನಲ್ ಒಂದು ಹದಿನೈದು.
ಒಂದು ಲಕ್ಷ ಹದಿನೈದು ಸಾವಿರ. ಫ್ರೆಂಡ್ಸ್, ಈ ಜೋಡಿ ಒಂದು ಲಕ್ಷದ ಹದಿನೈದು ಸಾವಿರ ಆದರೆ ಫೈನಲ್ ಆಗಿಬಿಡ್ತಾರ ಅಂತ ನೋಡ್ರಿ. ನಿಮ್ಮ ಹೆಸರಣ್ಣ?
ಗಂಗಾಪುರ.
ಗಂಗಪ್ಪ. ಗಂಗಪ್ಪ ಅವರ ಬಗಡ್ಗಿರಿ ಅಂದ್ರಲ್ಲ. ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
ಮೊಬೈಲ್ ತೊಂಬತ್ತೇಳು ರೀ.
ತೊಂಬತ್ತೇಳು ನಲ್ವತ್ತ್ಮೂರು ಎಪ್ಪತ್ತೈದು ಎಪ್ಪತ್ತೊಂದು ಹದಿನೆಂಟು.
ನಲವತ್ತ್ಮೂರು. ಎಪ್ಪತ್ತೈದು. ಎಪ್ಪತ್ತೊಂದು. ಹದಿನೆಂಟು.
ಒಂದು ಹದಿನೈದು ಫೈನಲ್ ಅಣ್ಣ.
ಹಾಂ.
ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಊರುಗಳದಾವ ನೋಡ್ರಿ. ಕಾಕೋರ್ ತಂದಿದ್ದಾರೆ ಇಲ್ಲಿ ಕಲಘಟಗಿ ಪೇಟೆಯಲ್ಲಿ. ಏನು ಹೇಳ್ತಾರೆ ಕೇಳೋಣ. ಫಸ್ಟ್ ನಿಮ್ಗೆ ಹೋರಿಗಳು ತೋರಿಸ್ತಾ ಇದ್ದೀನಿ ನೋಡ್ರಿ. ಕೊಂಬು ಮಕ ಕಾಲು ಗೀಲು ಎಲ್ಲ ಚೆನ್ನಾಗಿದೆ ನೋಡ್ರಿ. ಯಾವ ಊರು ಕಾಕ ಎತ್ತುಗಳು? ಏನು ಹೇಳ್ತೀರಿ ಕಾಕ ವ್ಯಾಪಾರ?
ಅಲ್ಲಿ ಮಾಲಕರು ಇದ್ದರೆ
ಏನು ಹೇಳ್ತೀರಿ ಕಾಕ ವ್ಯಾಪಾರ?
ಒಂದು ಅರವತ್ತು.
ಒಂದು ಲಕ್ಷ ಅರವತ್ತು ಸಾವಿರ. ಫ್ರೆಂಡ್ಸ್, ಈ ಜೋಡಿ ಒಂದು ಲಕ್ಷದ ಅರವತ್ತು ಸಾವಿರ ಹೇಳ್ತಾರೆ ನೋಡ್ರಿ. ಅಲ್ಲಾಗೇನಾವ ಕಾಕ ಇವ?
ಅಲ್ಲಾಗ ನಾಲ್ಕಲ್.
ಎರಡು ನಾಲ್ಕಲ್ಲ?
ಹಾಂ.
ಎರಡು ನಾಲ್ಕಲ್ಲ ಅಂತ ನೋಡ್ರಿ. ಈ ಜಾತ್ರೆಗೆ ಏನು ಬರ್ತಾವ ಕಾಕ ಊರುಗಳು?
ಜಾತಿ ಮೂರು ಜಾತಿ.
ಮೂಡ್ಲನಾ? ಮೂಡ್ಲ ಅಂತ ನೋಡ್ರಿ. ಗಳಕ್ಕೆ ಹೆಂಗದಾವ ಕಾಕ? ಚಲೋ ಅದಾವ. ಹುಡುಕಿ ಎರಡು ಕಡೆನಾ?
ಚಕ್ರಿ ಹುಡ್ಕೊಂಡೇ ಬಂದೇವು, ಎರಡು ಕಡೆ ಹೋಗ್ಕೊ.
ಎರಡು ಕಡೆ ಹೋಕ್ಕೋ. ಇದು ಚಕ್ಡಿ ತಗೊಂಡೆ ಬಂದಿರಾ?
ಹೌದು.
ಸಾದಾ ಅದಾವ್ರಿ, ಸಮಾಧಾನ ಅದಾವ. ಎಷ್ಟು ಬಂದ್ರೆ ಬಿಡ್ತೀರಿ ಕಾಕ ಫೈನಲ್ ಜೋಡಿ? ಐವತ್ತೆಂಟು. ಫ್ರೆಂಡ್ಸ್, ಈ ಜೋಡಿ ಒಂದು ಲಕ್ಷದ ಐವತ್ತೆಂಟು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ಯಾವ್ರಂದ್ರಿ ಕಾಕ ನಿಮ್ಮದು?
ತಬ್ಕೊಂಡು.
ಮೊಬೈಲ್ ನಂಬರ್ ಆಯ್ತಾ ನಿಮ್ಮದು?
ಹಾಂ, ಐತೆ.
ಹೇಳ್ರಿ.
ಅಲ್ಲಿ ಬ
ಹೇಳಣ್ಣ ಮೊಬೈಲ್ ನಂಬರ್ ಹೇಳಿ.
ಡಬಲ್ ಎಂಟು ಡಬಲ್ ಎಂಟು ಅರವತ್ತೊಂದು ಮೂವತ್ತಾರು ಮೂವತ್ತೇಳು ಇಪ್ಪತ್ನಾಲ್ಕು.
ಡಬಲ್ ಎಂಟು ಅರವತ್ತೊಂದು ಮೂವತ್ತಾರು ಮೂವತ್ತೇಳು ಇಪ್ಪತ್ನಾಲ್ಕು. ನಿಮ್ಮ ಹೆಸರಣ್ಣ?
ಶೇಖಣ್ಣ ಮೇಟಿ, ಕಬಕದ ಹೊನ್ನಳ್ಳಿ.
ಹಾಂ ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಜವಾರಿ ಊರುಗಳಿದೆ ನೋಡ್ರಿ. ಈ ಎರಡು ಜೋಡಿ ಅಣ್ಣ?
ಹಾ, ನೋಡಿರಿ.
ಅಲ್ಲಿ ಮಾಡ್ಯಾವಿಲ್ಲ ಅಣ್ಣ ಇನ್ನು?
ಇನ್ನೂ ಹಲ್ಲಾಗಿಲ್ರಿ.
ಇನ್ನೂ ಅಲ್ಲಾಗಿಲ್ಲ.
ಹಾಂ ಹಾಂ.
ಗಳೆ ಏನೋ ರೂಢಿ ಅದಾವಣ್ಣ?
ಗಳೆ ಹೊಡೆದೈತ್ರಿ.
ಹಾಂ, ಹೆಂಗೆ ಹೋಗ್ತಾವಣ್ಣ?
ಏ ಚಲೋ ಅಕ್ಕಾವ್ರಿ.
ಚಕಡಿ ಗಿಡ ಎಲ್ಲ ಹೋಗ್ತಾವ?
ಚಕಡಿನೂ ನಂಬರ್ ಒಂದು.
ಹಾಂ,
ಮನ್ಯಾಗ ಹಾಕೊಂತ್ರಿ ಅಂತ ತೋರಿ, ಅಲ್ಲೇ ಪಡ್ಕೊಲ್ ಪಡ್ಕೊಲ್ ಬೇಕಾಗ್ತಾವ. ಇದೆ ಮಕಾನ.
ಏನು ಹೇಳ್ತೀರಣ್ಣ ವ್ಯಾಪಾರ?
ಎಪ್ಪತ್ತೈದು ಹೇಳ್ತಾವ್ರಿ.
ಎಪ್ಪತ್ತೈದು ಸಾವಿರ. ಫ್ರೆಂಡ್ಸ್, ಗಳೆ ಸರಿಯಾಗಿ ಹೂಡಿದ್ದಾರೆ ಅಂತ ನೋಡ್ರಿ. ಎಪ್ಪತ್ತೈದು ಸಾವಿರ ಹೇಳ್ತಾರೆ ವ್ಯಾಪಾರ. ಒಂದು ಎರಡು ವರ್ಷದ ಅದಾವಣ್ಣ?
ಮೂರು ವರ್ಷದ್ದು.
ಮೂರು ವರ್ಷದ ಅದ ಅಂತ ನೋಡ್ರಿ.
ಮೂರು ವರ್ಷದ ತನಕ.
ಆದ್ರೆ ಹಲ್ ಮಾಡಿರ್ಬೇಕಣ್ಣ ಮೂರು ವರ್ಷ ಅಂದ್ರೆ.
ಇಲ್ಲ ಇಲ್ಲ ಇಲ್ಲ, ಹಲ್ಲು ಹಾಕಿಲ್ರಿ ಇನ್ನು.
ಅಲ್ಲ, ಹಚ್ಚಿಲ್ರಿ.
ಇನ್ನೂ ಹಲ್ ಮಾಡಿಲ್ಲ.
ಹಲ್ಲು ಹಾಕಿಲ್ಲ.
ಗಳೆ ಎರಡು ಕಡೆ ರೂಢಿ ಅದ, ಒಂದ್ ಕಡೆ ನೀವು ಎರಡು ಕಡೆ ಹೋಗ್ತಾವ.
ಎರಡು ಕಡೆ.
ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
ಅರವತ್ತರ ಮೇಲೆ ಬಂದ್ಬಿಡ್ತೇವ್ರಿ.
ಅರವತ್ತರ ಮೇಲೆ ಎಷ್ಟಾರು ಬರಲಿ. ಓಕೆ ಫ್ರೆಂಡ್ಸ್, ಈ ಜೋಡಿ ಅರವತ್ತು ಸಾವಿರ ಮೇಲೆ ಆದ್ರೆ ಫೈನಲ್ ಆಗಿಬಿಡ್ತಾರೆ ಅಂತ ನೋಡ್ರಿ. ರೈತರಣ್ಣ?
ಸಾರ್ ಐತ್ರಿ.
ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
ಹಾಂ.
ಒಂಬತ್ತು ಎಂಟು ಡಬಲ್ ನಾಲ್ಕು ಡಬಲ್ ಒಂದು ಎಪ್ಪತ್ತೆರಡು ಎಪ್ಪತ್ಮೂರು.
ಒಂಬತ್ತು ಎಂಟು ಡಬಲ್ ನಾಲ್ಕು ಡಬಲ್ ಒಂದು ಎಪ್ಪತ್ತೆರಡು ಎಪ್ಪತ್ತ್ಮೂರು. ನಿಮ್ಮ ಹೆಸರಣ್ಣ?
ಮೊದ್ದಿನ ಶಾ ಬಾನ್ಗೆತ್ತಿ ಬಿಟ್ಟ ಇಲ್ಲಿ ದಾ.
ಯಾವ ಊರು? ಎಲ್ಲಿ ಬರುತ್ತಣ್ಣ ಇದು?
ಹಿರೇವನಹಳ್ಳಿ ಪಕ್ಕದಾಗ.
ಹಿರೇಹೊನ್ನಳ್ಳಿ ಪಕ್ಕದಲ್ಲ? ಅಂದರೆ ಇದು ಕಲಘಟಗಿ ತಾಲೂಕೆ, ಕಲಘಟಗಿ ತಾಲೂಕು, ಧಾರವಾಡ ಜಿಲ್ಲೆ ನೋಡ್ರಿ ಊರುಗಳು.
ಹಾ, ಕಲಘಟಗಿ ತಾಲೂಕು.
ಫ್ರೆಂಡ್ಸ್, ಇಲ್ಲೊಂದಿಷ್ಟು ಊರುಗಳಿದೆ ನೋಡ್ರಿ, ಹಳ್ಳಿಕಾರ್ ಊರುಗಳು. ಏನು ಹೇಳ್ತಾರೆ ಕೇಳೋಣ, ಬ್ರದರ್ ತಂದಿದ್ದಾರೆ ಇಲ್ಲಿ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ಮಂಜು.
ಮಂಜು. ಯಾವ ಊರು?
ಜಾಸ್ತಿ ಕಪ್ಪು.
ದಾಸ್ತಿ ಕೊಪ್ಪನ. ಓಕೆ, ಏನು ಹೇಳ್ತೀರಣ್ಣ ಜೋಡಿ ಇದು?
ಅದು ಒಂದು ನಲ್ವತ್ತೈದು.
ಒಂದು ಲಕ್ಷ ನಲವತ್ತೈದು ಸಾವಿರ. ಈ ಜೊತೆಗೆ ಹಳ್ಳಿಕಾರಣ್ಣ?
ಹಾ, ಹಳ್ಳಿ.
ಹಳ್ಳಿಕಾರ ಅಂತ ನೋಡ್ರಿ. ಅಲ್ಲಿ ಮಾಡ್ಯಾವಿಲ್ಲ ಅಣ್ಣ?
ಅಲ್ಲ, ಆಗಿಲ್ಲ.
ಇನ್ನೂ ಅಲ್ಲಿ ಮಾಡಿಲ್ಲ. ಎಷ್ಟು, ಒಂದು ಎರಡು ವರ್ಷದ ಅದಾವಣ್ಣ?
ಹಾ, ಅಷ್ಟೇ.
ಎರಡು ವರ್ಷದ ಅದಾವ. ಗಳೆ ಏನೋ ರೂಢಿ ಅದಾವಣ್ಣ?
ಹಾ, ಕೆಲಸ ಮಾಡ್ಯಾರ.
ಎಷ್ಟು ಬಂದ್ರೆ ಬಿಡ್ತೀರಣ್ಣ ಫೈನಲ್?
ಒಂದು ಇಪ್ಪತ್ತೈದು.
ಒಂದು ಲಕ್ಷ ಇಪ್ಪತ್ತೈದು ಸಾವಿರ. ಫ್ರೆಂಡ್ಸ್, ಈ ಜೋಡಿ ಒಂದು ಲಕ್ಷದ ಇಪ್ಪತ್ತೈದು ಸಾವಿರ ಆದರೆ ಫೈನಲ್ ಆಗಿಬಿಡ್ತಾರೆ ಅಂತ ನೋಡ್ರಿ. ಇವು ಒಂಟಿ ಒಂಟಿ ಅಣ್ಣ ಎರಡು?
ಏ, ಒಂಟಿ.
ಇವ್ರು ಏನು ಹೇಳ್ತಾರಣ್ಣ ವ್ಯಾಪಾರ?
ಎಂಬತ್ತು ಸಾವಿರ ಇದು.
ಎಂಬತ್ತು ಸಾವಿರ. ಇದು ಅಲ್ಲಿ ಮಾಡಿಲ್ಲ ಅಣ್ಣ ಇನ್ನು?
ಅಲ್ಲಾಗಿಲ್ಲ.
ಇದು ಹಳ್ಳಿ ಕರ್ದಾಗನ?
ಹಳ್ಳಿ.
ಗಳೆ ರೂಢಿ ಐತೆ ಅಣ್ಣ ಇದು?
ಹಾ, ಕೆಲಸ ಮಾಡ್ಯಾರ.
ಎಷ್ಟು ಬಂದ್ರೆ ಬಿಡ್ತೀರಣ್ಣ ಇದು ಒಂಟಿ ಊರಿ?
ಎಪ್ಪತ್ತೈದು.
ಎಪ್ಪತ್ತೈದು ಸಾವಿರ. ಫ್ರೆಂಡ್ಸ್, ಈ ಊರಿ ಎಪ್ಪತ್ತೈದು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡ್ರಿ. ಇದಣ್ಣ
ಅದು ಅರವತ್ತೈದು ಸಾವಿರ ಹೇಳ್ತೇವೆ.
ಅರವತ್ತೈದು ಸಾವಿರ. ಇದು ಹಳ್ಳಿಕಾರನ ಮಿಕ್ಸ್ ಐತಣ್ಣ?
ಅಮರಾವತಿ ಅಮರಾವತಿ.
ಅಮರಾವತಿ ಅಂತ ನೋಡ್ರಿ. ಕೊಂಬು ಮಕ ಕಾಲುಗಳೆಲ್ಲ ಚೆನ್ನಾಗಿದೆ ನೋಡ್ರಿ. ಎಪ್ಪತ್ತೈದು ಸಾವಿರ ಅಂತ ನೋಡ್ರಿ. ಇದು ಅಲ್ಲಿ ಮಾಡಿಲ್ಲ ಅಣ್ಣ ಇನ್ನು.
ಅಲ್ಲ ಆಗಿಲ್ಲ ರೀ, ಅಲ್ಲ.
ಇದು ಕೆಲಸ ರೂಢಿ ಐತಣ್ಣ?
ಹಾಂ, ಕೆಲಸ ರೂಢಿ.
ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಇದು?
ಐವತ್ತೈದು ಸಾವಿರ.
ಐವತ್ತೈದು ಸಾವಿರ ಅಂತ ನೋಡ್ರಿ. ಫ್ರೆಂಡ್ಸ್, ಒಂದು ನಾಲ್ಕು ಊರಿಗಳು ತೋರಿಸಿದ್ದೀನಿ ನಿಮಗೆ. ಎತ್ತಿನ ವ್ಯಾಪಾರ ಮಾಡ್ತೀರಣ್ಣ?
ಹಾಂ, ವ್ಯಾಪಾರ.
ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
Nine seven four zero four zero
Nine seven four zero four zero three two six zero.
three two six zero.
Manju ಅಂದ್ರೆ ಓಕೆ, ಮಂಜು ದಾಸ್ತಿ ಕಪ್ಪದವ್ರು ನೋಡ್ರಿ.
ಹಾಂ.
ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳಿದೆ ನೋಡ್ರಿ. ಕಾಕೋರು ತಂದಿದ್ದಾರೆ ಇಲ್ಲಿ ಕಲಘಟಗಿ ಪೇಟೆಯಲ್ಲಿ. ಏನು ಹೇಳ್ತಾರೆ ಕೇಳೋಣ. ಕೊಂಬು ಮಕ ಕಾಲೆಲ್ಲ ಚೆನ್ನಾಗಿದೆ ನೋಡ್ರಿ. ಜೋಡಿ ಕೂಡ ಚೆನ್ನಾಗಿದೆ. ಕಾಕ ನಮಸ್ಕಾರ, ನಿಮ್ಮ ಹೆಸರು?
ಯಂಗಳಪ್ಪ.
ಏನು ಹೇಳ್ತೀರಣ್ಣ ಕಾಕ ವ್ಯಾಪಾರ?
ಒಂದು ನಲವತ್ತೈದು.
ಫ್ರೆಂಡ್ಸ್, ಈ ಜೋಡಿ ಒಂದು ಲಕ್ಷದ ನಲವತ್ತೈದು ಸಾವಿರ ಹೇಳ್ತಾರೆ ನೋಡ್ರಿ. ಅಲ್ಲಾಗ್ರಿ
ಆಯ್ ಹೊಸಬಾಯಿ ಈಗ.
ಹೊಸಬಾಯಿ. ಗಳಕ್ಕೆ ಹೆಂಗದಾವ ಕಾಕ? ಹುಡುಕಿ ಚಲೋ ಅದಾವ? ಖಾತಿರಿನಾ?
ಹಾಂ, ಗ್ಯಾರಂಟಿ.
ಖಾತ್ರಿ ಹೇಳ್ತಾರೆ ನೋಡ್ರಿ.
ರೂಢ್ ನೋಡ್ಕೊಂಡು ವ್ಯಾಪಾರ.
ಹೂಡಿ ನೋಡಿ ವ್ಯಾಪಾರ ಮಾಡ್ಬೋದು.
ಹಾಂ.
ಎಷ್ಟು ಬಂದ್ರೆ ಬಿಡ್ತೀರಿ ಕಾಕ ಫೈನಲ್?
ಒಂದು ಮೂವತ್ತು.
ಒಂದು ಲಕ್ಷ ಮೂವತ್ತು ಸಾವಿರ. ಫ್ರೆಂಡ್ಸ್, ಈ ಜೋಡಿ ಒಂದು ಲಕ್ಷದ ಮೂವತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರೆ ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಆಯ್ತಾ ಕಾಕ? ಇಲ್ಲ. ಯಾವ್ರಂದ್ರೆ?
ಗುಮ್ಮಗೋಳ.
ಗುಮ್ಗೋಳ. ಎಲ್ಲಿ ಬರುತ್ತೆ ಇದು?
ನವಲಗುಂದ ತಾಲೂಕು.
ನವಲ್ಗೊಂದು ತಾಲೂಕ.
ಮರಬ.
ಮರಬ ಮರಬ ಹತ್ರನಾ ಗುಮ್ಗೋಳ? ಫ್ರೆಂಡ್ಸ್, ಇಲ್ಲೊಂದಿಷ್ಟು ಎತ್ತುಗಳಿದೆ ನೋಡ್ರಿ. ಈ ಜೋಡಿಲಿಂದ ಲಾಸ್ಟ್ವರೆಗೆ ಕಾಣ್ತಾರೆ ಎತ್ತುಗಳು ಎಲ್ಲ ಅಣ್ಣವ್ರು. ಏನು ಹೇಳ್ತಾರೆ ಕೇಳೋಣ ಒಂದೊಂದು ಜೋಡಿಯಾಗಿ. ಹಾಂ, ನಮಸ್ಕಾರ, ನಿಮ್ಮ ಹೆಸರಣ್ಣ? ವೀರಪ್ಪ. ಯಾವ್ರಣ್ಣ ನಿಮ್ಮದು? ಮಿಶ್ರಿಕೋಟಿನಾ? ಎತ್ತಿನ ವ್ಯಾಪಾರ ಮಾಡ್ತೀರಣ್ಣ? ಎಷ್ಟು ಜೋಡಿ ತಂದಿರಣ್ಣ ಅಲ್ಲಿ ಕಲಘಟಗಿ ಪೇಟೆಗ?
ಎಂಟು ಜೋಡಿ ಅದಾವ.
ಎಂಟು ಜೋಡಿ. ಓಕೆ, ಎಂಟು ಜೋಡಿ ಅಂದರೆ ಹದಿನಾರು ಎತ್ತುಗಳು ಅದಾವ ನೋಡ್ರಿ.
ಒಂದು ಮೂರು ಕೊಟ್ಟವ್ರಿ.
ಎಂಟು ಎಂಟು ಆಗ್ಯಾವ್ರಿ. ಈ ಜೋಡಿ ಏನು ಹೇಳ್ತಾರಣ್ಣ?
ಒಂದು ಹತ್ತು ಹೇಳಿವ್ರಿ.
ಒಂದು ಲಕ್ಷ ಹತ್ತು ಸಾವಿರ ಹೇಳ್ತಾರೆ ನೋಡ್ರಿ. ಒಂದು ಮಕ್ಕ ಕಾಲೆಲ್ಲ ಚೆನ್ನಾಗಿದೆ ನೋಡ್ರಿ. ಇವು ಜೊತೆಗಣ್ಣ? ಜೊತೆಗ ಹಾಂ ಮೂಡ್ಲಣ್ಣ.
ಇವು ಅರ್ಜಾಟಿ ಬರ್ತಾವಣ. ಮೂಡ್ಲ ಮೂಡ್ಲದಾಗ ಅಡಿಗೆ ನಾಲ್ಕಲ್ಲ ಅದು ಆರಲ್ಲ.
ಅಲ್ಲಾಗೇನವ್ರಿ? ಇದು ನಾಲ್ಕಲ್ಲಿ ಇದು ಆರಲ್ಲ. ಗಳಕ್ಕೆ ಖಾತ್ರಿ ಅದಾವಣ್ಣ?
ಗ್ಯಾರಂಟಿ ಅದಾವ.
ಎರಡು ಕಡೆನಾ ಒಂದು ಕಡೆನಾ?
ಕೊಟ್ಟೋಟಿಗೆ ಬಲಕ್ಕ ಈಗ ಹೆಂಗದ ಹಂಗ ಹೋಗೋದು.
ಹೆಂಗದ ಹಂಗೇನಾ? ಎಷ್ಟು ಬಂದ್ರೆ ಬಿಡ್ತೀರಣ್ಣ ಫೈನಲ್?
ತೊಂಬತ್ತೈದು ಆತು.
ತೊಂಬತ್ತೈದು. ಫ್ರೆಂಡ್ಸ್, ಈ ಜೋಡಿ ತೊಂಬತ್ತೈದು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ಈ ಜೋಡಿ ಏನು ಹೇಳ್ತಣ್ಣ?
ತೊಂಬತ್ತೈದು ಹೇಳೋಣ.
ತೊಂಬತ್ತೈದು. ಇವು ಹಲ್ಲಾಗ್ರಿ?
ಕಡಲ್.
ಕಡೆಯಲ್ಲು ಕಡೆಯಲ್ಲ ಅಂತ ನೋಡ್ರಿ. ಇವು ಮೂಡ್ಲನ?
ಹಾಂ, ಮೂರ್ನಾಲ್ಕು.
ಫೋನ ಭಾಳ ಎತ್ತರ್ಕೊಂಡು.
ಗಳಕ್ಕೆ ಹೆಂಗದವಣ? ಖಾತ್ರಿ ಅದಾವ. ಎರಡು ಕಡೆನ ಒಂದು ಕಡೆನ ಇದು?
ಒಟ್ಟೊಟ್ಟಿಗೆ ಅಣ್ಣ.
ಈಗ ಹೆಂಗದ ಹಂಗೇನಾ? ಫೈನಲ್ ಅಣ್ಣ?
ಫೈನಲ್ ಎಂಬತ್ತೈದು ಆರು.
ಎಂಬತ್ತೈದು ಸಾವಿರ. ಫ್ರೆಂಡ್ಸ್, ಈ ಜೋಡಿ ಎಂಬತ್ತೈದು ಸಾವಿರ ಆದರೆ ಫೈನಲ್ ಆಗಿಬಿಡ್ತಾರಂತ ನೋಡ್ರಿ. ಈ ಜೋಡಿ ಇಲ್ಲಿ ಇಲ್ಲೊಂದು ಜೋಡಿ ಇದೆ ನೋಡ್ರಿ ಅನ್ನೋದ್ರ ಹತ್ರ. ಈ ಜೋಡಿ ಏನು ಹೇಳ್ತೀರಣ್ಣ?
ಒಂದು ಮೂವತ್ತು ಹೇಳೋಣ.
ಒಂದು ಮೂವತ್ತು.
ಹ್ಞೂ, ಆರಲ್ ಕಡಲ್.
ಅಲ್ಲಾಗ್ರಿ? ಆರಲ್ಲು ಕಡೆಲ್ಲ. ಗಳಕ್ಕೆ ಹೆಂಗದವಣ್ಣ ಇವು?
ಇವು ಗ್ಯಾರಂಟಿ ಅದಾವ.
ಇವು ಖಾತ್ರಿ ಅದಾವ. ಸಮಾಧಾನ ಅದಾವಣ್ಣ, ಹಾಯದ್ಗಿದ್ ಏನಿಲ್ಲ. ಇದು ಸ್ವಲ್ಪ ಇದೈತಾ? ಎಷ್ಟು ಬಂದ್ರೆ ಬಿಡ್ತೀರಣ್ಣ ಫೈನಲ್? ಫ್ರೆಂಡ್ಸ್, ಈ ಜೋಡಿ ಒಂದು ಲಕ್ಷದ ಇಪ್ಪತ್ತು ಸಾವಿರ ಹೆಚ್ಚು ಕಮ್ಮಿ ಬಿಡ್ತಾರಂತ ನೋಡ್ರಿ. ಈ ಜೋಡಿ ಅಣ್ಣ ಹೊಸಬೇ ಅಣ್ಣ? ಇವು ಮೂಡ್ಲಣ್ಣ?
ಹ್ಞೂ, ಮೂರ್ನಾಲ್ಕು.
ಬಾಯಾಗ ಹೊಸಬಾಯ್ ಅಣ್ಣ.
ಹ್ಞೂ, ಬಸ್
ವ್ಯಾಪಾರ ಅಣ್ಣ?
ವ್ಯಾಪಾರ ಒಂದು ಐವತ್ತು ಹೋತಾವ ನಾವು.
ಒಂದು ಲಕ್ಷ ಐವತ್ತು ಸಾವಿರ. ಫ್ರೆಂಡ್ಸ್, ಈ ಜೋಡಿ ಒಂದು ಲಕ್ಷದ ಐವತ್ತು ಸಾವಿರ ಹೇಳ್ತಾರೆ ನೋಡ್ರಿ. ಹುಡುಕಿಗೆ ಹೆಂಗದ ಅಣ್ಣ?
ಇದು ಚಲೋ ಅದಾವ ಹುಡುಗಿ.
ಚಲೋ ಅದಾವ. ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
ಒಂದು ಮೂವತ್ತಾರು ಕೊಡೋಣ.
ಒಂದು ಲಕ್ಷ ಮೂವತ್ತು ಸಾವಿರ. ಫ್ರೆಂಡ್ಸ್, ಈ ಜೋಡಿ ಒಂದು ಲಕ್ಷದ ಮೂವತ್ತು ಸಾವಿರ ಆದರೆ ಫೈನಲ್ ಆಗಿಬಿಡ್ತಾರಂತ ನೋಡ್ರಿ. ಇವು ನಿಮ್ಮಣ್ಣ? ಈ ಜೋಡಿ ಏನು ಹೇಳ್ತೀರಣ್ಣ? ಒಂದು ಲಕ್ಷ ಹತ್ತು ಸಾವಿರ. ಇವು ಅಲ್ಲಗಣ?
ಇವು ಇವು ಕಡಲಣ್ಣ, ಇವು ಬಾಯಿ ಮಾಡಿ ಒಂದು ವರ್ಷ ಎರಡು ವರ್ಷ.
ಕಡೆಲ್ಲ. ಬೈ ಮಾಡಿ ಒಂದು ಎರಡು ವರ್ಷ ಆಗೈತೆ. ಬೆಳೆ ಖಾತ್ರಿ ಅದಾವಣ್ಣ?
ಹ್ಞೂ,
ಎಷ್ಟು ಬಂದ್ರೆ ಬಿಡ್ತೀರಣ್ಣ ಫೈನಲ್?
ಒಂದು ತೊಂಬತ್ತೈದು ಆರು ಕೊಡೋಣ.
ತೊಂಬತ್ತೈದು ಸಾವಿರ. ಫ್ರೆಂಡ್ಸ್, ಈ ಜೋಡಿ ತೊಂಬತ್ತೈದು ಸಾವಿರ ಆದರೆ ಫೈನಲ್ ಆಗಿಬಿಡ್ತಾರಂತ ನೋಡ್ರಿ. ಫ್ರೆಂಡ್ಸ್, ಇಲ್ಲೊಂದು ಒಂಟಿ ಹತ್ತಿದೆ ನೋಡ್ರಿ. ಇದಕ್ಕೇನು ಹೇಳ್ತಾರಣ್ಣ? ತೊಂಬತ್ತೈದು
ಅದು ಜೊತೆದು ಈಗ ಕೊಟ್ಟು ಒಂದು
ಕೊಟ್ರಿ ಅಣ್ಣ ಇದ್ರ ಜೋಡಿದು. ಅಲ್ಲಗಣ ಇದು ಕಡೆಯಲ್ಲು. ಬೆಳಕು ಹೆಂಗೈತಣ್ಣ? ಖಾತ್ರಿನಾ? ಎರಡು ಕಡೆ ಒಂದು ಕಡೆ?
ಅದು ಒಟ್ಟೊಟ್ಟಿಗೆ ಐತಣ್ಣ.
ಯಾಕಡೆ ಐತಣ್ಣ ಇದು? ಬಲ್ಕ ಎಡಕ?
ಎತ್ತನೇ ಸೈಡ್.
ಎಡಕ್ಕೆ ಐತಂತ ನೋಡ್ರಿ. ಎಷ್ಟು ಬಂದ್ರೆ ಬಿಡ್ತೀರಣ್ಣ ಫೈನಲ್?
ಫೈನಲ್ ಎಂಬತ್ತರ ಮ್ಯಾಗ ಆರು ಕೊಡೋಣ.
ಎಂಬತ್ತರ ಮೇಲೆ. ಫ್ರೆಂಡ್ಸ್, ಇದು ಒಂಟಿ ಎತ್ತು ಎಂಬತ್ತು ಸಾವಿರ ಮೇಲೆ ಆದರೆ ಫೈನಲ್ ಆಗಿಬಿಡ್ತಾರಂತ ನೋಡ್ರಿ.
ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಇದೆ ನೋಡಿ. ಈ ಜೋಡಿ ಏನು ಹೇಳ್ತಾರೆ ಕೇಳೋಣ. ಕೊಂಬು ಮಕ್ಕ ಕಾಲೆಲ್ಲ ಚೆನ್ನಾಗಿದೆ ನೋಡ್ರಿ. ಈ ಜೋಡಿ ಕೂಡ ಚೆನ್ನಾಗಿದೆ, ದೊಡ್ಡ ಸೈಜ್ ಜೋಡಿನೇ ನೋಡಿದ್ದು. ಈ ಜೋಡಿ ಏನು ಹೇಳ್ತಾರಣ್ಣ ವ್ಯಾಪಾರ?
ಒಂದು ನಲ್ವತ್ತು.
ಒಂದು ನಲ್ವತ್ತು. ಹುಡುಕಿಗೆ ಹೆಂಗದವಣ?
ಇವು ಗ್ಯಾರಂಟಿ ಅದಾವ.
ಖಾತಿರಿ ಅದಾವ. ಎರಡು ಕಡೆನಾ ಒಂದು ಕಡೆನಾ?
ಇದು ಇದು ಬಲಕ್ಕ, ಅದು ಎಡಕ್ಕ.
ಹೆಂಗದ ಹಂಗೇನಾ? ಎಷ್ಟು ಬಂದ್ರೆ ಬಿಡ್ತೀರಣ್ಣ ಫೈನಲ್?
ಇಲ್ಲೇ ಮೂವತ್ತರಿಂದ
ಫ್ರೆಂಡ್ಸ್, ಈ ಜೋಡಿ ಒಂದು ಲಕ್ಷದ ಮೂವತ್ತು ಸಾವಿರ ಆದರೆ ಎಡಬಲಾಗಿ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ಇವು ಮೂಡ್ಲಣ್ಣ ಅವು? ಫ್ರೆಂಡ್ಸ್, ಇಷ್ಟೆಲ್ಲ ಎತ್ಗಳು ತೋರಿಸಿದ್ದೀನಿ ನೋಡಿ ನಿಮಗೆ. ಈ ಥರ ಎತ್ಕೊಳ್ಬೇಕಾದ್ರೆ ಅಣ್ಣವ್ರಿಗೆ ಕರೆ ಮಾಡ್ಬೋದು ನೋಡ್ರಿ. ಇಲ್ಲಿ ಪ್ರತಿ ಸಂತೆ ಇರ್ತಾರಣ್ಣ?
ಕಾಯಂ ಇಲ್ಲಿರ್ತದೆ.
ಕಾಯಂ ಇರ್ತಾರಂತ ನೋಡ್ರಿ. ವೀರಪ್ಪ ಅಂದ್ರೆ ಅಣ್ಣ ನಿಮ್ಮ ಹೆಸರು? ಮೊಬೈಲ್ ನಂಬರ್ ಹೇಳಿ.
ಒಂಬತ್ತು ಡಬಲ್ ಜೀರೋ ರೀ.
ಒಂಬತ್ತು ಡಬಲ್ ಜೀರೋ ಎಂಬತ್ತೆರಡು ಜೀರೋ ನಾಲ್ಕು
ಎಂಬತ್ತೆರಡು ಜೀರೋ ನಾಲ್ಕು ಎರಡು ನೂರ ತೊಂಬತ್ತೊಂದು.
ಎರಡು ನೂರ ತೊಂಬತ್ತೊಂದು. ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಊರುಗಳಿದೆ ನೋಡ್ರಿ. ಈ ಜವಾರಿ ಏನು ಜವಾರಿ ಜರ್ಸಿ ಮಿಕ್ಸ್ ಅದಾವಣ್ಣ?
ಕಂತ್ರಿ ಸರ್.
ಮಿಕ್ಸ್.
ನಾವು ಅದಕ್ಕೆ ಇದು ಮಾಡಂಗಿಲ್ಲ.
ನಮ್ಮದ ಇದಕ್ಕಿಂತ ತಲೆ ಮಠ ಇತ್ತು, ಅದ್ರ ಮೇಲೆ ಕೊಟ್ಟು ಹೋರಿ ಬರೀ ಇಪ್ಪತ್ತೆರಡು ಸಾವಿರ ಕೊಟ್ಟಾರೆ.
ಕೊಂಬು ಮಕ ಕಾಲೆಲ್ಲ ಚೆನ್ನಾಗಿದೆ ನೋಡ್ರಿ. ಜವಾರಿ ಮತ್ತು ಜರ್ಸಿ ಮಿಕ್ಸ್ ಅದಾವ ನೋಡ್ರಿ. ಅಲ್ಲಗಣ
ಎಡಲ್ಲ ಅದು ಇನ್ನೂ ಹಲ್ಲ ಚಲ.
ಇದು ಎರಡಲ್ಲೂ, ಇದು ಇನ್ನೂ ಹಲ್ ಮಾಡಿಲ್ಲ.
ಇನ್ನು ಹಾಂ.
ಗಳೆ ಎಲ್ಲ ರೂಢಿ ಅದಾವಣ? ಎರಡು ಕಡೆನಾ ಒಂದು ಕಡೆನಾ?
ಎರಡು ಕಡೆ.
ಎರಡು ಕಡೆ ಬರ್ತಾವ. ಸಮಾಧಾನ ಅದಾವಣ?
ಹಾಂ, ಸಮ ಹಾಂ, ಇರ್ಲಿ.
ಕಾಯೋದು ಏನಿಲ್ಲ. ವ್ಯಾಪಾರ ಏನು ಹೇಳಿರಣ್ಣ?
ಬರ ಒಂದು ಹತ್ತು ಹೇಳೋಣ.
ಒಂದು ಲಕ್ಷ ಹತ್ತು ಸಾವಿರ.
ಹಾಂ.
ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
ಎಪ್ಪತ್ತೈದು ಬಂದು ಬಿಡ್ತೇವಣ್ಣ.
ಎಪ್ಪತ್ತೈದು ಸಾವಿರ. ಫ್ರೆಂಡ್ಸ್, ಈ ಜೋಡಿ ಎಪ್ಪತ್ತೈದು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ಇಲ್ಲಿ ಬರ್ರಿ. ನಿಮ್ಮ ಹೆಸರಣ್ಣ?
ಮಲ್ಲಪ್ಪ.
ಮಲ್ಲಪ್ಪ. ಯಾವ್ರು?
ಗಂಡ್ಯಾಪುರ.
ರೈತರಣ್ಣ?
ಹಾಂ, right.
ಎಪ್ಪತ್ತೈದು ಸಾವಿರ ಫೈನಲ್ನಾ?
Final.
Okay, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
Seven zero nine zero seven eight five three four two four two.
Seven zero nine zero seven eight five three four two. Okay friends, ಇಲ್ಲೊಂದು ಜೋಡಿ ಎತ್ತುಗಳಿದೆ ನೋಡ್ರಿ. ಕೊಂಬು ಮಕ ಕಾಲೆಲ್ಲ ಚೆನ್ನಾಗಿದೆ ನೋಡ್ರಿ. ಚಿಕ್ಕ ಸೈಜ್ ಜೋಡಿನೇ. ಏನು ಹೇಳ್ತಾರೆ ಕೇಳೋಣ.
ಏನು ಹೇಳ್ತೀರಣ್ಣ ಜೋಡಿ ವ್ಯಾಪಾರ ಏನು ಹೇಳ್ತೀರಾ? ಒಂದು ಲಕ್ಷ. ಫ್ರೆಂಡ್ಸ್, ಈ ಜೋಡಿ ಒಂದು ಲಕ್ಷ ಹೇಳ್ತಾರೆ ನೋಡ್ರಿ. ಅಲ್ಲಾಗ್ರಿ? ಎರಡಲ್ಲು ನಾಲ್ಕಲ್ಲು. ಗಳಕ್ಕೆ ಹೆಂಗದವಣ್ಣ? ಚಲೋ ಅದ. ಹುಡುಕಿ ಎರಡು ಕಡೆನಾ ಒಂದ್ ಕಡೆನಾ? ಎರಡು ಕಡೆ ಬರ್ತಾವ. ಸಮಾಧಾನ ಅದಾವ್ರಿ, ಆಯಾದ್ಗೆ ಏನಿಲ್ಲ. ಎಷ್ಟು ಬಂದ್ರೆ ಬಿಡ್ತೀರಣ್ಣ ಫೈನಲ್?
ನಾಲ್ಕು
ಹಾಂ ರೀ, ತೊಂಬತ್ತೈದು ಸಾವಿರ.
ತೊಂಬತ್ತೈದು.
ಫ್ರೆಂಡ್ಸ್, ಈ ಜೋಡಿ ತೊಂಬತ್ತೈದು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ಈ ಜಾತ್ರೆಗೆ ರೀ ಜವಾರಿ ಜವಾರಿ ಹಳ್ಳಿಕರ.
ಹಳ್ಳಿಕಾರ ಹಳ್ಳಿಕಾರ
ನಿಮ್ಮ ಮೊಬೈಲ್ ನಂಬರ್ ಆಯ್ತಾ ಅಣ್ಣ? ಇಲ್ಲ. ಯಾವ ಊರಂದ್ರ? ಶಿಗ್ಗಾಂವ್. ಎರಡು ಜೋಡಿನಾ?
ಎರಡು ಜೋಡಿ ಅದು.
ಇದೊಂದು ಇದೊಂದು ಜೋಡಿ ಅದೊಂದಾ? ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಕರುಗಳಿದೆ ನೋಡ್ರಿ. ಒಂದು ಸಿಂಗಲ್ ಎಷ್ಟಿದೆ ಏನು ಹೇಳ್ತಾರೆ ಕೇಳೋಣ. ಏನು ಹೇಳ್ತಾರೆ ವ್ಯಾಪಾರ?
ಇವಕ್ಕೆ ಅರವತ್ತೆರಡು ಹೇಳ್ತೇವೆ.
ಅರವತ್ತೆರಡು ಸಾವಿರ. ಎಷ್ಟು ಒಂದು ವರ್ಷದ ಅಣ್ಣ?
ಹಾಂ, ಒಂದು ವರ್ಷದ ಮೇಲೆ.
ಒಂದು ಒಂದೂವರೆ ವರ್ಷ. ಇವು ಹಳ್ಳಿಕರ ಎಷ್ಟು ಬಂದ್ರೆ ಬಿಡ್ತೀರಣ್ಣ ಫೈನಲ್?
ಒಂದು ಐವತ್ತಾರ ಮೇಲೆ ಬಂದ್ರೆ ಬಿಡ್ತೇವೆ.
ಐವತ್ತಾರ.
ಹಾಂ.
ಫ್ರೆಂಡ್ಸ್, ಜೋಡಿ ಕರುಗಳು ಐವತ್ತಾರು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡ್ರಿ. ಇದು ಸಿಂಗಲ್ ಅದ ಅಣ್ಣ?
ಹಾಂ, ಸಿಂಗಲ್.
ಇದು ಹಲಗಣ
ಆ ಕಡೆಯಲ್ಲಿ.
ಕಡೆಲು. ಗಳಕ್ಕೆ ಹೆಂಗೈತಣ್ಣ?
ಎರಡು ಒಂದೇ ಸರ್.
ಎಡಕ ಒಂದೇ ಸೈಡ್ ಅಂತ ನೋಡ್ರಿ ಎಡಕ.
ಹಾಂ.
ವ್ಯಾಪಾರ ಅಣ್ಣ?
ಈಗ ನಲ್ವತ್ತೆಂಟು ಹೇಳ್ತೇವೆ ವ್ಯಾಪಾರ.
ನಲವತ್ತೆಂಟು. ಎಷ್ಟು ಬಂದ್ರೆ ಬಿಡ್ತೀಯಣ್ಣ?
ನಲ್ವತ್ತೆರಡು ಡಬಲ್ ಬಂದ್ರೆ ಬಿಡ್ತೇವೆ.
ನಲ್ವ ನಲವತ್ತರ ಎಡಬಲ. ನಲವತ್ತು ಸಾವಿರ ಎಡಬಲ ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡ್ರಿ. ಸಮಾಧಾನ ಆದ್ರೆ ಹಾಯದ್ಗೆ ಏನಿಲ್ಲ. ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
Seven zero one nine double eight four eight nine three.
Seven zero one nine double eight four eight nine three. ನಿಮ್ಮ ಹೆಸರು?
Karthik Dodmani.
ಎರಡು ಮನೆ. ಯಾವ ಊರು?
ಇದು ಕಲಘಟಗಿ.
ಕಲ್ಗಟ್ಟಿನಾ? ಓಕೆ. ಫ್ರೆಂಡ್ಸ್, ಇಲ್ಲೊಂದು ಎರಡು ಜೋಡಿ ಎತ್ತುಗಳದಾವ ನೋಡ್ರಿ. ಅಮರಾವತಿ ಜಾತಿ ಎತ್ತುಗಳಂತ ನೋಡ್ರಿ. ಏನು ಹೇಳ್ತಾರೆ ಕೇಳೋಣ.
ಪ್ರತಿ ವ್ಯೂಸ್ ಅದನ್ನೇ.
ಕೊಂಬು ಮಕ ಕಾಲ್ಗಿಲೆಲ್ಲ ಚೆನ್ನಾಗಿದೆ ನೋಡ್ರಿ. ಜೋಡಿ ಕೂಡ ಚೆನ್ನಾಗಿದೆ. ಚಿಕ್ಕ ಸೈಜ್ ಜೋಡಿನ ನೋಡ್ರಿ ಇದು. ಏನು ಹೇಳ್ತೀರಿ ವ್ಯಾಪಾರ?
ಯಾವ ಇವ್ರಿ?
ಹಾಂ ರೀ, ಒಂದು ಲಕ್ಷ ಇಪ್ಪತ್ತು ಸಾವಿರ.
ಒಂದು ಇಪ್ಪತ್ತು ರೀ. ನಾಲ್ಕಲ್ಲ ಅದಾವು.
ಫ್ರೆಂಡ್ಸ್, ಈ ಜೋಡಿ ಒಂದು ಲಕ್ಷದ ಇಪ್ಪತ್ತು ಸಾವಿರ ಹೇಳ್ತಾರೆ ನೋಡಿ. ಅಲ್ಲಾಗ ನಾಲ್ಕಲ್ಲು. ಗಳಕ್ಕೆ ಹೆಂಗದವಣ?
ಕೂಡ ಖಾತ್ರಿ ಅದಾವಣ.
ಕೂಡ ಕತ್ರಿ ಕೊಡ್ತೀರಿ? ಎರಡು ಕಡೆನಾ ಒಂದು ಕಡೆನಾ?
ಎರಡು ಕಡೆ ಅದಾವ್ರಿ.
ಓಕೆ, ಸಮಾಧಾನ ಅದಾವ, ಏನಿಲ್ಲ.
ಆಯ್ತು.
ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್? ಒಂದು ಲಕ್ಷ ಹತ್ತು ಸಾವಿರ. ಫ್ರೆಂಡ್ಸ್, ಈ ಜೋಡಿ ಒಂದು ಲಕ್ಷ ಹತ್ತು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡ್ರಿ. ಇಲ್ಲೊಂದು ಜೋಡಿ ಅದಾವ ನೋಡ್ರಿ. ಈ ಜೋಡಿ ಏನು ಹೇಳ್ತಾರೆ ಕೇಳೋಣ. ಕೊಂಬು ಮಕ ಕಾಲೆಲ್ಲ ಚೆನ್ನಾಗಿದೆ ನೋಡ್ರಿ. ಈ ಜೋಡಿ ಏನು ಹೇಳ್ತೇಣ?
ಅವಕ್ ಅವಕ್ಕೆ ಎಪ್ಪತ್ತೆರಡು ಹೇಳ್ತೇನೆ ರೀ.
ಎಪ್ಪತ್ತೆರಡು ಸಾವಿರ. ಇವು ಅಮರಾವತಿನ
ಇವು ಅಮರಾವತಿ ಬಂದಾವ ಬಂದು
ಮಿಕ್ಸ್ ಅದಾವ ಅಲ್ಲಾಗ್ರಿ?
ಬಾಯ್ ಮಾಡ್ಯಾವ್ರಿ ಇವು.
ಬಿಡ ಬೆಳಗ್ಗೆ ಹೆಂಗದವಣ?
ಎಲ್ಲರ ಖತ್ರಿ ಅದಾವ.
ಕೂಡ ಖಾತ್ರಿ ಅದಾವ. ಎರಡು ಕಡೆನಾ ಒಂದು ಕಡೆನಾ?
ಒಂದೇ ಕಡೆ ರೀ.
ಹೆಂಗದ ಹಂಗೇನಾ? ಫೈನಲ್ ಅಣ್ಣ?
ಅರವತ್ತೈದು ಕೊಟ್ಟು ಬಿಡುದ್ರಿ.
ಅರವತ್ತೈದು ಸಾವಿರ. ಫ್ರೆಂಡ್ಸ್, ಈ ಜೋಡಿ ಅರವತ್ತೈದು ಸಾವಿರ ಆದರೆ ಫೈನಲ್ ಆಗಿಬಿಡ್ತಾರೆ ಅಂತ ನೋಡ್ರಿ.
ಶ್ರೀಕೊಟ್ಟಿರಿ.
ಮಿಶ್ರಿ ಕೋಟೆ ನಿಮ್ಮದು? ಓಕೆ ಬ್ರದರ್, ಮಿಶ್ರಿ ಕೋಟೆ ಅಂತ ನೋಡ್ರಿ. ಎತ್ತಿನ ವ್ಯಾಪಾರ ಮಾಡ್ತೀರಣ್ಣ?
ಎತ್ತಿನ ವ್ಯಾಪಾರ ರೀ.
ಇಲ್ಲಿ ಬಂದಮೇಲೆ ಚೂರು ಹೆಚ್ಚು ಕಮ್ಮಿ ಆಗ್ಬೋದಲ್ಲ?
ಆಗ್ಬೋದು ಹೆಚ್ಚು ಕಮ್ಮಿ.
ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
Nine zero three six three one three eight six three.
Nine zero three six three one three eight six three.
ಯಾರು ಯಾರು ಕೇಳಿದ್ರೆ
Friends, ಇಲ್ಲೊಂದು ಜೋಡಿ ಜವಾರಿ ಎತ್ತುಗಳಿದೆ ನೋಡ್ರಿ. ಈ ಜೋಡಿ ಏನು ಹೇಳ್ತಾರೆ ಕೇಳೋಣ. ಏನು ಹೇಳ್ತಾರಣ್ಣ ಜೋಡಿ?
ಎಪ್ಪತ್ತೆರಡು.
ಎಪ್ಪತ್ತೆರಡು ಸಾವಿರ. ಅಲ್ಲ ಹೊಸಬ ಅಣ್ಣ?
ಹೊಸಬಾಗ
ಹುಡುಕಿಗೆ ಹೆಂಗದ ಅಣ್ಣ?
ಗ್ಯಾರಂಟಿ ಬರ್ತದೆ.
ಖಾತ್ರಿ ಕೊಡ್ತೀರಾ? ಎರಡು ಕಡೆನಾ ಒಂದು ಕಡೆನಾ?
ಇದು ಹೆಂಗದ ಹಂಗಾರಿ?
ಹೆಂಗದ ಹಂಗೇನಾ? ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
ಅರವತ್ತೈದು ಆರು ಬಿಡಿ.
ಅರವತ್ತೈದು ಸಾವಿರ. ನಿಮ್ಮ ಹೆಸರಣ್ಣ?
ಮಲ್ಲಿಕ್.
ಮಲ್ಲಿಕ್. ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
Eight six six zero six two four six eight nine.
Eight six six zero six two four six eight nine. ಈ ಜೋಡಿ ಏನು ಹೇಳ್ತಾರೆ ಕೇಳೋಣ. ಕೊಂಬು ಮಕ ಕಾಲೆಲ್ಲ ಚೆನ್ನಾಗಿದೆ ನೋಡಿ. ಮೀಡಿಯಮ್ ಸೈಜ್ ಜೋಡಿ. ಇವ್ ಜೊತೆಗೆ ಏನು ಬರ್ತಾವಣ್ಣ?
ಮೂಡ್ಲು ಬರ್ತಾವ್ರಿ.
ಮೂಡ್ಲ ಅಲ್ಲಾಗ್ರಿ?
ಬೈ ಮಾಡ್ಯಾವ್ರಿ.
ಹೊಸಬಯ್ಯ. ಬೆಳಕು ಹೆಂಗದವಣ್ಣ? ಖಾತ್ರಿ ಕೊಡ್ತೀರಾ? ವ್ಯಾಪಾರ ಏನು ಹೇಳಿರಣ್ಣ?
ತೊಂಬತ್ತೈದು.
ತೊಂಬತ್ತೈದು ಸಾವಿರ. ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
ಎಂಬತ್ತೈದು.
ಎಂಬತ್ತೈದು ಸಾವಿರನಾ? ಫ್ರೆಂಡ್ಸ್, ಈ ಜೋಡಿ ಎಂಬತ್ತೈದು ಸಾವಿರ ಆದರೆ ಫೈನಲ್ ಆಗಿಬಿಡ್ತಾರೆ ಅಂತ ನೋಡ್ರಿ. ಎರಡು ಜೋಡಿ ಎತ್ತುಗಳು ತೋರಿಸಿದ್ದೀನಿ ನಿಮಗೆ. ಇಲ್ಲಿ ಪ್ರತಿ ವಾರ ಇರ್ತೀರಣ್ಣ?
ಹೌದು.
ಫ್ರೆಂಡ್ಸ್, ಕಲಘಟಗಿ ಎತ್ತುಗಳ ಸಂತೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸಿದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಹಳ್ಳಿ ರೈತ ಯುಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ. ಫ್ರೆಂಡ್ಸ್, ಕಲಘಟಗಿ ಎತ್ತಿನ ಸಂತೆ ವಿಡಿಯೋ ಕೊನೆಯವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋನಿಗೆ. ನಮಸ್ಕಾರ.